ಬದುಕಿನ ಹಾದಿಯಲ್ಲಿ ಕೆಲವೊಮ್ಮೆ ನಾವು ಅಂತಹ ತಿರುವಿನಲ್ಲಿ ಬಂದು ನಿಲ್ಲುತ್ತೇವೆ. ಅಲ್ಲಿಂದ ಮುಂದೆ ಯಾವ ದಾರಿ, ಎತ್ತ ಸಾಗಬೇಕು ಎನ್ನುವುದು ಕಾಣುವುದೇ ಇಲ್ಲ. ಮಾಡಿದ ಪ್ರಯತ್ನಗಳೆಲ್ಲವೂ ಮರಳಿನಲ್ಲಿ ಕಟ್ಟಿದ ಮನೆಯಂತೆ ಕುಸಿದು ಬೀಳುತ್ತವೆ.
TunePocket.com.
ನಂಬಿಕೆಗಳು ಸಡಿಲವಾಗುತ್ತವೆ, ಹೃದಯ ಭಾರವಾಗುತ್ತದೆ. ನನ್ನ ಜೀವನಕ್ಕೆ ಅರ್ಥವೇನು? ನಾನೇಕೆ ಇಷ್ಟೆಲ್ಲಾ ಕಷ್ಟಪಡುತ್ತಿದ್ದೇನೆ? ದೇವರು ನಿಜವಾಗಿಯೂ ಇದ್ದಾನೆಯೇ ಎಂಬಂತಹ ಸಾವಿನ ಪ್ರಶ್ನೆಗಳು ಮನಸ್ಸಿನಲ್ಲಿ ಸುಳಿದಾಡುತ್ತವೆ. ನಿಮ್ಮ ಮನಸ್ಸು ಕೂಡ ಇಂತಹದೇ ಸ್ಥಿತಿಯಲ್ಲಿದ್ದರೆ ಈ ಕಥೆಯನ್ನು ಸಂಪೂರ್ಣವಾಗಿ ಶ್ರದ್ಧೆಯಿಂದ ಕೇಳಿ. ಇದು ನಿಮ್ಮೊಳಗಿನ ಗೊಂದಲಕ್ಕೆ ಉತ್ತರ ನೀಡಬಹುದು.
Unlimited royalty-free music for videos and media projects.
ಕಥೆಯು ಪ್ರಾರಂಭವಾಗುವುದು ಪ್ರಾಚೀನ ನಗರವಾದ ದ್ವಾರಕಾಯಿಂದ ದೂರವಿದ್ದ ಒಂದು ಸುಂದರವಾದ ಹಳ್ಳಿಯಲ್ಲಿ. ಆ ಹಳ್ಳಿಯಲ್ಲಿ ಚೈತನ್ಯ ಎಂಬ ಹೆಸರಿನ ಒಬ್ಬ ಯುವ ಶಿಲ್ಪಿ ವಾಸವಾಗಿದ್ದ. ಅವನ ಹೆಸರಿಗೆ ತಕ್ಕಂತೆ ಅವನಲ್ಲಿ ಅಪಾರವಾದ ಚೈತನ್ಯ, ಕಲ್ಪನಾಶಕ್ತಿ ಮತ್ತು ಕರಕುಶಲತೆ ಇತ್ತು. ಅವನು ಕಲ್ಲನ್ನು ಕೆತ್ತಲು ಪ್ರಾರಂಭಿಸಿದ್ರೆ ಆ ನಿರ್ಜೀವ ಕಲ್ಲುಗಳಿಗೆ ಜೀವಕಳೇ ಬಂದು ಬಿಡುತ್ತಿತ್ತು. ಅವನ ಕೈಯಲ್ಲಿ ಅರಳಿದ ಮೂರ್ತಿಗಳನ್ನು ನೋಡಿದರೆ ಅವು ಮಾತನಾಡುತ್ತವೆಯೇನೋ ಎನಿಸುತ್ತಿತ್ತು.
TunePocket.com.
ಅವನ ಕಲಾಚಾತುರ್ಯಕ್ಕೆ ಇಡೀ ಹಳ್ಳಿಯೇ ತಲೆದೂಗುತ್ತಿತ್ತು. ಆದರೆ ಚೈತನ್ಯನ ಜೀವನದಲ್ಲಿ ಸಂತೋಷವಿರಲಿಲ್ಲ. ಅವನು ಎಷ್ಟೇ ಅದ್ಭುತವಾದ ಶಿಲ್ಪಗಳನ್ನು ಕೆತ್ತಿದರೂ ಅವುಗಳಿಗೆ ತಕ್ಕ ಮನ್ನಣೆ, ಬೆಲೆ ಸಿಗುತ್ತಿರಲಿಲ್ಲ. ಅವನ ಜೊತೆಗಾರರು ಅವನಿಗಿಂತ ಕಡಿಮೆ ಪ್ರತಿಭೆಯಿದ್ದರೂ ನಗರಗಳಲ್ಲಿ ದೊಡ್ಡ ದೊಡ್ಡ ವ್ಯಾಪಾರಿಗಳಾಗಿ, ಶ್ರೀಮಂತರಾಗಿ ಮೆರೆಯುತ್ತಿದ್ದರು. ಚೈತನ್ಯನಿಗೆ ತನ್ನ ಕಲೆಯ ಮೇಲೆ ಅಪಾರ ಪ್ರೀತಿಯಿತ್ತು.
Unlimited royalty-free music for videos and media projects.
ಆದರೆ ಹೊಟ್ಟೆಪಾಡಿಗಾಗಿ ಅವನು ಪರದಾಡಬೇಕಿತ್ತು. ದಿನದಿಂದ ದಿನಕ್ಕೆ ಅವನಲ್ಲಿ ನಿರಾಶೆ, ಹತಾಶೆ ಮತ್ತು ಅಸಮಾಧಾನ ಹೆಚ್ಚಾಗುತ್ತಿತ್ತು. ಅವನು ತನ್ನ ಕೆಲಸದ ಕೋಣೆಯಲ್ಲಿ ಕುಳಿತು ತಾನು ಕೆತ್ತಿದ ಸುಂದರ ಮೂರ್ತಿಗಳನ್ನು ನೋಡುತ್ತಾ ಗೋಳಾಡುತ್ತಿದ್ದ. ಓ ದೇವರೇ, ಈ ಕೈಗಳಲ್ಲಿ ನೀನು ಇಂತಹ ಕೌಶಲ್ಯವನ್ನು ನೀಡಿದ್ದೀಯಾ? ಆದರೆ ಈ ಕೌಶಲ್ಯದಿಂದ ನನಗೇನು ಪ್ರಯೋಜನ? ನನ್ನ ಕಲೆ ಯಾರಿಗೂ ಬೇಡವಾಗಿದೆ. ನನ್ನ ಜೀವನವೇ ವ್ಯರ್ಥ. ನನಗೆ ಏನು ಮಾಡಲಿ ಎಂದು ಕಣ್ಣೀರು ಹಾಕುತ್ತಿದ್ದ. ಅವನ ಮನಸ್ಸು ಹೋಲಿಕೆಗಳ ಜಾಲದಲ್ಲಿ ಸಿಲುಕಿ ನರಳುತ್ತಿತ್ತು.
TunePocket.com.
ಅವನ ಸ್ನೇಹಿತರ ಯಶಸ್ಸು ಅವನಿಗೆ ಮುಳ್ಳಿನಂತೆ ಚುಚ್ಚುತ್ತಿತ್ತು. ಒಂದು ರಾತ್ರಿ ತನ್ನೆಲ್ಲ ದುಃಖ, ನೋವು ಮತ್ತು ಹತಾಶೆಯನ್ನು ಹೊತ್ತುಕೊಂಡು ಅವನು ತನ್ನ ಕೆಲಸದ ಕೋಣೆಯಲ್ಲಿಯೇ ಒಂದು ಕಲ್ಲಿನ ಮೇಲೆ ತಲೆಯಿಟ್ಟು ಮಲಗಿಬಿಟ್ಟ. ಆ ಗಾಢವಾದ ನಿದ್ರೆಯಲ್ಲಿ ಅವನಿಗೆ ಒಂದು ದಿವ್ಯವಾದ, ಅಲೌಕಿಕವಾದ ಕನಸು ಬಿತ್ತು.
ಕನಸಿನಲ್ಲಿ ಅವನು ಒಂದು ವಿಶಾಲವಾದ ಪ್ರಶಾಂತವಾದ ಯಮುನಾ ನದಿಯ ತಟದಲ್ಲಿ ನಿಂತಿದ್ದ. ಆಕಾಶದಲ್ಲಿ ಪೂರ್ಣಚಂದ್ರನು ಬೆಳ್ಳಿಯ ತಟ್ಟೆಯಂತೆ ಹೊಳೆಯುತ್ತಿತ್ತು. ಅವನ ಬೆಳಕು ನದಿಯ ನೀರಿನ ಮೇಲೆ ಬಿದ್ದು ಮುತ್ತಿನಂತೆ ಪಳಪಳ ಹೊಳೆಯುತ್ತಿತ್ತು.
Unlimited royalty-free music for videos and media projects.
ಸುತ್ತಲೂ ಕದಂಬ ವೃಕ್ಷಗಳು, ಹೂವಿನ ಬಳ್ಳಿಗಳು ಮತ್ತು ಎಲ್ಲೆಲ್ಲೂ ಒಂದು ವಿವರಿಸಲಾಗದ ದೈವಿಕ ಸುಗಂಧ ಪಸರಿಸಿತ್ತು. ಅಷ್ಟರಲ್ಲಿ ಎಲ್ಲೋ ದೂರದಿಂದ ಒಂದು ಮಧುರವಾದ, ಹೃದಯವನ್ನು ತಟ್ಟುವಂತಹ ಕೊಳಲ ದನಿ ಕೇಳಿಬರಲಾರಂಭಿಸಿತು. ಆ ದನಿಯು ಕೇವಲ ಕಿವಿಗೆ ಕೇಳುತ್ತಿರಲಿಲ್ಲ, ಅದು ಅವನ ಆತ್ಮವನ್ನೇ ಸ್ಪರ್ಶಿಸುತ್ತಿತ್ತು. ಅವನ ಎಲ್ಲಾ ದುಃಖಗಳು ಆ ಸಂಗೀತದಲ್ಲಿ ಕರಗಿ ಹೋಗುತ್ತಿರುವಂತೆ ಅವನಿಗೆ ಭಾಸವಾಯಿತು.
TunePocket.com.
ಆ ಕೊಳಲ ದನಿಯನ್ನು ಹಿಂಬಾಲಿಸಿಕೊಂಡು ಅವನು ನಡೆದಾಗ ಒಂದು ಕದಂಬ ವೃಕ್ಷದ ಕೆಳಗೆ ಮುಖದಲ್ಲಿ ಬ್ರಹ್ಮಾಂಡದ ನಗುವನ್ನು ಹೊತ್ತ, ಮಯುಲುಗರಿಯ ಕಿರೀಟವನ್ನು ಧರಿಸಿದ, ಕಣ್ಣುಗಳಲ್ಲಿ ಸಾಗರದಷ್ಟು ಕರುಣೆಯನ್ನು ತುಂಬಿಕೊಂಡ ಶ್ರೀಕೃಷ್ಣನು ಕೊಳಲನ್ನೂದುತ್ತಾ ಕುಳಿತಿರುವುದು ಕಂಡಿತು. ಆ ದೃಶ್ಯವನ್ನು ನೋಡಿದ ಚೈತನ್ಯನಿಗೆ ತನ್ನನ್ನು ತಾನೇ ಮರೆತು ಹೋದ. ಅವನ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯಲಾರಂಭಿಸಿತು. ಅವನು ಓಡಿಹೋಗಿ ಕೃಷ್ಣನ ಪಾದಗಳಿಗೆ ಬಿದ್ದು ಅಳುತ್ತಾ ಹೇಳಿದ, ಪ್ರಭೂ ಕೃಷ್ಣ, ನೀನು ಇಲ್ಲಿದ್ದೀಯಾ? ನನ್ನ ಪ್ರಾರ್ಥನೆ ನಿನಗೆ ಕೇಳಿಸಲಿಲ್ಲವೇ?
TunePocket.com.
ನನ್ನ ಜೀವನವು ದಿಕ್ಕು ತಪ್ಪಿದ ದೋಣಿಯಂತಾಗಿದೆ. ನನಗೆ ದಾರಿ ಕಾಣುತ್ತಿಲ್ಲ. ನನ್ನ ಕಲೆ, ನನ್ನ ಬದುಕು ಎಲ್ಲವೂ ನಿರರ್ಥಕ. ನಾನೇಕೆ ಸೋಲುತ್ತಿದ್ದೇನೆ? ನನ್ನ ಜೀವನದ ಉದ್ದೇಶವಾದರೂ ಏನು? ದಯವಿಟ್ಟು ನನಗೆ ದಾರಿ ತೋರು. ಕೃಷ್ಣನು ಕೊಳಲನ್ನೂದುವುದನ್ನು ನಿಲ್ಲಿಸಿ ಮೃದುವಾಗಿ ನಗುತ್ತಾ ಚೈತನ್ಯನ ಹೆಗಲಿನ ಮೇಲೆ ಕೈಯಿಟ್ಟು ಅವನನ್ನು ಮೇಲೆಬ್ಬಿಸಿ ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡ. ಅವನ ಕಣ್ಣೀರನ್ನು ಒರೆಸಿ ಹೇಳಿದ, ಓ Chaitanya, ನಿನ್ನ ಕಣ್ಣೀರು ನಿನ್ನ ನೋವಿನ ಸಂಕೇತವಲ್ಲ, ಅದು ನಿನ್ನೊಳಗಿನ ಅಜ್ಞಾನದ ಸಂಕೇತ.
Unlimited royalty-free music for videos and media projects.
ನಿನ್ನ ಸಮಸ್ಯೆಯು ನಿನ್ನ ಸೋಲಿನಲ್ಲಲ್ಲ, ನಿನ್ನ ದೃಷ್ಟಿಕೋನದಲ್ಲಿದೆ. ಹೇಳು, ಈ ಪ್ರಕೃತಿಯನ್ನು ನೋಡು. ಇಲ್ಲಿ ಗುಲಾಬಿಯೂ ಇದೆ, ಮಲ್ಲಿಗೆಯೂ ಇದೆ, ಸಂಪಿಗೆಯೂ ಇದೆ. ಪ್ರತಿಯೊಂದು ಹೂವಿಗೂ ತನ್ನದೇ ಆದ ಬಣ್ಣ, ತನ್ನದೇ ಆದ ಸುಗಂಧ, ತನ್ನದೇ ಆದ ಅಸ್ತಿತ್ವ ಇದೆ. ಗುಲಾಬಿಯು ತಾನು ಮಲ್ಲಿಗೆಯಂತೆ ಸಣ್ಣದಾಗಿಲ್ಲವಲ್ಲ ಎಂದು ಕೊರಗುವುದಿಲ್ಲ. ಮಲ್ಲಿಗೆಯು ತಾನು ಗುಲಾಬಿಯಂತೆ ಕೆಂಪಾಗಿಲ್ಲವಲ್ಲ ಎಂದು ದುಃಖಿಸುವುದಿಲ್ಲ.
TunePocket.com.
ಅವು ತಮ್ಮ ತಮ್ಮ ಸಹಜ ಧರ್ಮವನ್ನು ಪಾಲಿಸುತ್ತವೆ. ಅರಳಿ, ಸುಗಂಧ ಬೀರಿ, ಸಂತೋಷವನ್ನು ಹಂಚುತ್ತವೆ. ನೀನು ನಿನ್ನನ್ನು ನಿನ್ನ ಸ್ನೇಹಿತರೊಂದಿಗೆ ಹೋಲಿಕೆ ಮಾಡಿಕೊಳ್ಳುವುದೇ ನಿನ್ನ ಮೊದಲ ತಪ್ಪು. ಅವರ ಪಯಣವೇ ಬೇರೆ, ನಿನ್ನ ಪಯಣವೇ ಬೇರೆ. ಅವರ ಧರ್ಮವೇ ಬೇರೆ, ನಿನ್ನ ಧರ್ಮವೇ ಬೇರೆ. ನಿನ್ನ ದಾರಿಯಲ್ಲಿ ನಡೆಯುವುದನ್ನು ಬಿಟ್ಟು ಅವರ ದಾರಿಯನ್ನು ನೋಡಿ ನೀನೇಕೆ ದುಃಖಿಸುತ್ತೀಯಾ? ಚೈತನ್ಯನು ಗದ್ಗದಿತನಾಗಿ ಕೇಳಿದ, ಆದರೆ ಕೃಷ್ಣ, ನಾನು ನನ್ನ ದಾರಿಯಲ್ಲೇ ನಡೆಯುತ್ತಿದ್ದೇನೆ, ಹಗಲಿರುಳು ಶ್ರಮಿಸುತ್ತಿದ್ದೇನೆ.
Unlimited royalty-free music for videos and media projects.
ಆದರೂ ನನಗೆ ಫಲ ಸಿಗುತ್ತಿಲ್ಲವಲ್ಲ, ನನ್ನ ಶಿಲ್ಪಗಳಿಗೆ ಮನ್ನಣೆ ಸಿಗುತ್ತಿಲ್ಲವಲ್ಲ.
ಕೃಷ್ಣನು ಮತ್ತೊಮ್ಮೆ ಆಕರ್ಷಕವಾಗಿ ನಕ್ಕು ಹೇಳಿದನು, ಮಗು, ನಿನ್ನ ಎರಡನೇ ತಪ್ಪು ಇಲ್ಲಿದೆ. ನೀನು ಫಲದ ಮೇಲೆ ನಿನ್ನ ದೃಷ್ಟಿಯನ್ನು ನೆಟ್ಟಿದ್ದೀಯಾ. ನೆನಪಿರು, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ನಿನ್ನ ಅಧಿಕಾರವಿರೋದು ಕೇವಲ ಕರ್ಮದ ಮೇಲೆ, ಅಂದರೆ ನಿನ್ನ ಶಿಲ್ಪವನ್ನು ಕೆತ್ತುವುದರ ಮೇಲೆ. ಅದರ ಫಲದ ಮೇಲೆ ನಿನಗೆ ಯಾವ ಅಧಿಕಾರವೂ ಇಲ್ಲ.
TunePocket.com.
ನೀನು ಒಬ್ಬ ಅದ್ಭುತ ಶಿಲ್ಪಿ. ಕಲ್ಲನ್ನು ಪ್ರೀತಿಸಿ, ಉಳಿಯನ್ನು ಹಿಡಿದು, ನಿನ್ನ ಸಂಪೂರ್ಣ ಗಮನವನ್ನು, ಪ್ರೀತಿಯನ್ನು, ಶ್ರದ್ಧೆಯನ್ನು ಆ ಕಲ್ಲನ್ನು ಕೆತ್ತುವುದರಲ್ಲಿ ತೊಡಗಿಸು. ಆ ಕ್ರಿಯೆಯಲ್ಲೇ ಆನಂದವನ್ನು ಅನುಭವಿಸು. ಶಿಲ್ಪವು ಪೂರ್ಣಗೊಂಡಾಗ ನಿನಗೆ ಸಿಗುವ ಸಾರ್ಥಕತೆಯೇ ನಿಜವಾದ ಫಲ. ಅದನ್ನು ಯಾರು ಕೊಂಡುಕೊಳ್ಳುತ್ತಾರೆ, ಎಷ್ಟು ಬೆಲೆ ಕೊಡುತ್ತಾರೆ, ಹೊಗಳುತ್ತಾರೋ ಇಲ್ಲವೋ ಎಂಬ ಚಿಂತೆಯು ನಿನ್ನದಲ್ಲ. ಅದು ಕಾಲಚಕ್ರದ ಕೈಯಲ್ಲಿದೆ, ನನ್ನ ಕೈಯಲ್ಲಿದೆ. ನೀನು ಫಲದ ಆಸೆಯಿಂದ ಕೆಲಸ ಮಾಡಿದ್ರೆ ಅದು ವ್ಯಾಪಾರವಾಗುತ್ತದೆ. ಆದರೆ ನೀನು ಪ್ರೀತಿಯಿಂದ, ಸಮರ್ಪಣಾ ಭಾವದಿಂದ ಕೆಲಸ ಮಾಡಿದರೆ ಅದು ಪೂಜೆಯಾಗುತ್ತದೆ.
Unlimited royalty-free music for videos and media projects.
ಪೂಜೆಯ ಫಲವನ್ನು ಕೊಡುವ ಜವಾಬ್ದಾರಿ ನನ್ನದು. ಚೈತನ್ಯನ ಮನಸ್ಸು ಸ್ವಲ್ಪ ಹಗುರವಾದರೂ ಅವನಲ್ಲಿ ಮತ್ತೊಂದು ಪ್ರಶ್ನೆ ಮೂಡಿತು. ಕೃಷ್ಣ, ಹಾಗಾದರೆ ಈ ಸೋಲು, ಯಶಸ್ಸು, ನೋವು, ಅವಮಾನ ಇವೆಲ್ಲ ಏನು? ಇವುಗಳಿಂದ ನಾನು ಹೇಗೆ ಹೊರಬರಲಿ? ಕೃಷ್ಣನು ಅವನನ್ನು ಪ್ರೀತಿಯಿಂದ ನೋಡುತ್ತಾ ಹೇಳಿದನು, ಚೈತನ್ಯ, ನೀನು ಯಾರೆಂದು ನೀನು ತಿಳಿದಿಲ್ಲ.
TunePocket.com.
ಅದೇ ನಿನ್ನ ಮೂರನೇ ತಪ್ಪು. ನೀನು ಈ ದೇಹ ಎಂದು ಭಾವಿಸಿದ್ದೀಯ. ನೀನು ನಿನ್ನ ಹೆಸರು, ನಿನ್ನ ಕಲೆ, ನಿನ್ನ ಯಶಸ್ಸು, ನಿನ್ನ ಸೋಲು ಎಂದು ಭಾವಿಸಿದ್ದೀಯ. ಆದರೆ ಸತ್ಯ ಅದಲ್ಲ. ನೀನು ಈ ದೇಹವಲ್ಲ, ಮನಸ್ಸಲ್ಲ, ಬುದ್ಧಿಯಲ್ಲ. ನೀನು ಶುದ್ಧ ಸಚ್ಚಿದಾನಂದ ಸ್ವರೂಪಿ, ಅಮರನಾದ ಆತ್ಮ. ಸಾಗರದಲ್ಲಿ ಅಲೆಗಳು ಏಳುತ್ತವೆ, ಬೀಳುತ್ತವೆ.
Unlimited royalty-free music for videos and media projects.
ಎದ್ದ ಅಲೆಯೂ ನಾನು ಎತ್ತರವಾಗಿ ಬೆಳೆದೆ ಎಂದು ಹಿಗ್ಗುವುದಿಲ್ಲ. ಬಿದ್ದ ಅಲೆಯೂ ನಾನು ನಾಶವಾದೆ ಎಂದು ಕುಗ್ಗುವುದಿಲ್ಲ. ಏಕೆಂದರೆ ಏಳಲಿ ಬೀಳಲಿ, ಅದು ಯಾವಾಗಲೂ ಸಾಗರದ ಒಂದು ಭಾಗವೇ ಆಗಿರುತ್ತದೆ. ಅದರ ಮೂಲ ಸ್ವರೂಪ ನೀರು. ಹಾಗೆಯೇ ನಿನ್ನ ಜೀವನದಲ್ಲಿ ಬರುವ ಸುಖ ದುಃಖಗಳು, ಯಶಸ್ಸು ಸೋಲುಗಳು ಅಲೆಗಳಂತೆ. ಅವು ಬರುತ್ತವೆ, ಹೋಗುತ್ತವೆ. ಆದರೆ ನೀನು ಆ ಶಾಶ್ವತವಾದ ಚೈತನ್ಯ ಸಾಗರ. ಈ ಸತ್ಯವನ್ನು ನೀನು ಅರಿತಾಗ ಹೊರಗಿನ ಪ್ರಪಂಚದ ಯಾವ ಘಟನೆಯೂ ನಿನ್ನನ್ನು ಅಲುಗಾಡಿಸಲು ಸಾಧ್ಯವಿಲ್ಲ.
TunePocket.com.
ಹಾಗಾದರೆ ನಾನು ಬದುಕುವುದು ಹೇಗೆ ಕೃಷ್ಣ ಎಂದು ಚೈತನ್ಯ ಕೇಳಿದ. ಕೃಷ್ಣನು ಅಂತಿಮವಾಗಿ ಹೇಳಿದನು, ಸರಳವಾದ ದಾರಿಯನ್ನು ಹೇಳುತ್ತೇನೆ ಕೇಳು. ಪ್ರತಿದಿನ ಬೆಳಗ್ಗೆ ಎದ್ದಾಗ ನಿನ್ನ ಕೈಗಳನ್ನು ನೋಡಿ, ಈ ಕೈಗಳಿಂದ ಇಂದು ನಾನು ಮಾಡುವ ಪ್ರತಿಯೊಂದು ಕೆಲಸವೂ ನನ್ನದಲ್ಲ, ಅದು ನಿನ್ನದು ಕೃಷ್ಣ, ನಿನ್ನ ಸೇವೆ ಎಂದು ಸಂಕಲ್ಪ ಮಾಡು.
ನೀನು ಶಿಲ್ಪವನ್ನು ಕೆತ್ತುವಾಗ ನಾನು ಚೈತನ್ಯ ಶಿಲ್ಪವನ್ನು ಕೆತ್ತುತ್ತಿದ್ದೇನೆ ಎಂದು ಭಾವಿಸಬೇಡ. ನನ್ನ ಮೂಲಕ ಪರಮಾತ್ಮನೂ ತನ್ನ ಸೃಜನಶೀಲತೆಯನ್ನು ವ್ಯಕ್ತಪಡಿಸುತ್ತಿದ್ದಾನೆ ಎಂದು ಭಾವಿಸು. ನಿನ್ನ ಪ್ರತಿಯೊಂದು ಕರ್ಮವನ್ನು, ಅದರ ಫಲವನ್ನು ನನಗೆ ಅರ್ಪಿಸಿಬಿಡು. ದೋಣಿಯಲ್ಲಿ ಕುಳಿತು ನದಿಯನ್ನು ದಾಟುವವನಿಗೆ ದೋಣಿಯ ಭಾರ ಹೇಗೆ ತಿಳಿಯುವುದಿಲ್ಲವೋ ಹಾಗೆ ತನ್ನೆಲ್ಲ ಕರ್ಮಗಳ ಭಾರವನ್ನು ನನಗೆ ಹೊರಿಸಿದವನಿಗೆ ಜೀವನದ ಭಾರ ತಿಳಿಯುವುದೇ ಇಲ್ಲ.
TunePocket.com.
ಅವನು ನಿರ್ಲಿಪ್ತನಾಗಿ ಸಾಕ್ಷಿ ಭಾವದಿಂದ ತನ್ನ ಕರ್ತವ್ಯವನ್ನು ಮಾಡುತ್ತಾ ಹೋಗುತ್ತಾನೆ. ಅವನ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ. ಚಿಂತೆಯನ್ನು ಬಿಡು, ಚಿಂತನೆಯನ್ನು ಮಾಡು. ನನ್ನನ್ನು ಸ್ಮರಿಸು, ನಿನ್ನ ಕರ್ಮವನ್ನು ಮಾಡು, ಉಳಿದದ್ದನ್ನು ನನಗೆ ಬಿಡು. ಈ ಮಾತುಗಳನ್ನು ಕೇಳುತ್ತಂತೆ ಚೈತನ್ಯನ ಹೃದಯದ ಮೇಲಿದ್ದ ಭಾರವೆಲ್ಲವೂ ಇಳಿದು ಹೋಯಿತು. ಅವನ ಅಜ್ಞಾನದ ಕತ್ತಲೆಯೂ ಜ್ಞಾನದ ಸೂರ್ಯನಿಂದ ದೂರವಾಯಿತು.
Unlimited royalty-free music for videos and media projects.
ಅವನಿಗೆ ತನ್ನ ಜೀವನದ ಅರ್ಥ, ತನ್ನ ಕರ್ತವ್ಯದ ಮಹತ್ವ ತಿಳಿಯಿತು. ಅವನು ಕೃಷ್ಣನ ಪಾದಗಳಿಗೆ ಮತ್ತೊಮ್ಮೆ ನಮಸ್ಕರಿಸಿದ. ಅಷ್ಟರಲ್ಲಿ ಅವನ ಕನಸು ಮುರಿಯಿತು. ಅವನು ಎಚ್ಚರಗೊಂಡು ಕಣ್ಣು ತೆರೆದಾಗ ಬೆಳಗಿನ ಸೂರ್ಯನ ಕಿರಣಗಳು ಅವನ ಕೆಲಸದ ಕೋಣೆಯನ್ನು ಬೆಳಗುತ್ತಿದ್ದವು. ನಿನ್ನೆ ರಾತ್ರಿ ಇದ್ದ ಹತಾಶೆ, ದುಃಖದ ಜಾಗದಲ್ಲಿ ಇಂದು ಅವನ ಮುಖದಲ್ಲಿ ಒಂದು ದಿವ್ಯವಾದ ಶಾಂತಿ, ಆತ್ಮವಿಶ್ವಾಸ ಮತ್ತು ಪ್ರಶಾಂತವಾದ ನಗುವಿತ್ತು. ಅವನು ಎದ್ದು ನಿಂತು ತನ್ನ ಅರ್ಧಕ್ಕೆ ನಿಂತಿದ್ದ ಶಿಲ್ಪದ ಬಳಿ ಹೋದ. ಪ್ರೀತಿಯಿಂದ ಆ ಕಲ್ಲನ್ನು ಸ್ಪರ್ಶಿಸಿದ.
TunePocket.com.
ತನ್ನ ಉಳಿಯನ್ನು ಕೈಗೆತ್ತಿಕೊಂಡು ಕಣ್ಣು ಮುಚ್ಚಿ ಮನಸ್ಸಿನಲ್ಲೇ ಅಂದುಕೊಂಡ, ಹೇ ಕೃಷ್ಣ, ಈ ಕೈಗಳು ನಿನ್ನವು, ಈ ಕಲೆ ನಿನ್ನದು, ಈ ಶಿಲ್ಪವೂ ನಿನಗೇ ಅರ್ಪಣೆ. ನಂತರ ಅವನು ಸಂಪೂರ್ಣ ಸಮರ್ಪಣಾ ಭಾವದಿಂದ ಪ್ರಪಂಚವನ್ನೇ ಮರೆತು ಆ ಕ್ಷಣದಲ್ಲಿಯೇ ಬದುಕುತ್ತಾ ಆನಂದದಿಂದ ಶಿಲ್ಪವನ್ನು ಕೆತ್ತಲು ಪ್ರಾರಂಭಿಸಿದ. ಅವನಿಗೆ ಈಗ ಫಲದ ಚಿಂತೆ ಇರಲಿಲ್ಲ. ಕೇವಲ ತನ್ನ ಕರ್ಮದಲ್ಲಿ, ತನ್ನ ಪೂಜೆಯಲ್ಲಿ ಆನಂದವಿತ್ತು. ಕಥೆಯ ನೀತಿ ಮತ್ತು ಸಾರಾಂಶ.
Unlimited royalty-free music for videos and media projects.
ಈ ಕಥೆಯು ನಮಗೆ ಜೀವನದ ಅತ್ಯಮೂಲ್ಯ ಪಾಠಗಳನ್ನು ಕಲಿಸುತ್ತದೆ. ಜೀವನದಲ್ಲಿ ಏನು